ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತು ನಮ್ಮ ಮನೇಲಿ ಗೌರಿ ಹುಣ್ಣಿಮೆ ಸೆಲೆಬ್ರೇಷನ್ ಜೊತೆಗೆ ತುಳಸಿ ಮದುವೆ, ಅಂದರೆ ತುಳಸಿ ಪೂಜೆ ಕೂಡ ಮಾಡ್ತಾ ಇದ್ವಿ. ಜೊತೆಗೆ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆ ಕೂಡ ಮಾಡ್ತೀವಿ. ಆ್ಯಂಡ್ ಯಾಕೆ ಅದನ್ನು ಮಾಡ್ತಾರೆ ಆ್ಯಂಡ್ ಕೆಲವೊಂದು ವಿಷಯಗಳನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಅಷ್ಟೇ, ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು, ನನ್ನ ಅಕ್ಕ ಮನೇಲಿರೋದ್ರಿಂದ ಫುಲ್ ಸೆಲೆಬ್ರೇಷನ್ ಇರುತ್ತೆ. ಇದು ಪೂಜೆಯ ಲಾಗ್ ಆಗಿರುತ್ತೆ. ಆ್ಯಂಡ್ ಅಷ್ಟೇ, ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಈಗ ನಾವು ಮಾಡ್ತಾ ಇರೋದು ಗೌರಿ ಹುಣ್ಣಿಮೆ ಪೂಜೆ. ಕೆಲವೊಬ್ರು ಮನೇಲಿ ಮಾಡ್ತಾರೆ, ಇನ್ನು ಕೆಲವೊಬ್ರು ಮನೇಲಿ ಇದನ್ನ ಆಚರಿಸಲ್ಲ. ಹಾಗೆ ಇದನ್ನ ಕಿರು ದೀಪಾವಳಿ ಅಂತಲೂ ಕರೀತಾರೆ. ಇವತ್ತಿನ ದಿನ ನಾವು ಮಾಡೋದು ಆ್ಯಸ್ ಯೂಶುವಲ್ ನಮ್ಮ ಮನೇಲಿ ಕಳಸ, ಅದು ತಮಗೆ ಲಕ್ಷ್ಮಿ ಕಳಸ ಹೇಗಿರುತ್ತೋ ಅದನ್ನ ಪೂಜೆ ಮಾಡಿ, ಜೊತೆಗೆ ಒಂದು ಕಳಸವನ್ನು ತುಂಬಿಟ್ಟು ಹಿಂಗೆ ಒಂದು ತಮ್ಗೆಲಿ ನೀರು ಹಾಕಿ ಅದಕ್ಕೆ ಹೂವಿನ ಅಲಂಕಾರ ಮಾಡಿಬಿಟ್ಟು ಹಾಗೆ ಬ್ಲೌಸ್ ಪೀಸನ್ನು ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ. ದಿನನಿತ್ಯ ಮಾಡೋ ಒಂದು ಕಳಸಕ್ಕೆ ಪೂಜೆ ಮಾಡ್ಬೋದು ಅಂತ ಕೇಳೋದಾದ್ರೆ ಆಗಲ್ಲ, ಯಾಕಂದ್ರೆ ಈ ಒಂದು ಕಳಸಕ್ಕೆ ನಾವು ಕಾಯನ್ನು ಇಟ್ಟು ಪೂಜೆ ಮಾಡಲ್ಲ. ಇದಕ್ಕೆ ನಾವು ದೇವಿರಮ್ಮ ಅಂತ ನಮ್ಮ ಮನೇಲಿ ಕರೆಯೋದು. ಇದಕ್ಕೆ ಸಾಧ್ಯವಾದಷ್ಟು ನೀವು ಮಲ್ಲಿಗೆ ಹೂವು, ಕಾಕಡ ಹೂವು ಜೊತೆಗೆ ಕನಕಾಂಬರಿ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತೆ. ಯಾಕಂದ್ರೆ ದೇವಿ ಲಕ್ಷ್ಮೀ ಸ್ವರೂಪ ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ಲಿಂಗದ ಕಾಯಿ, ಅಂದ್ರೆ ನಾವು ಶಿವಲಿಂಗವನ್ನ ಏನ್ ಧರಿಸಿರ್ತೀವೋ ಬೆಳ್ಳಿದು, ಅದನ್ನ ನಾವು ಹಾಕ್ತಿವಿ. ಹಾಗೆ ಈ ಒಂದು ಹುಣ್ಣಿಮೆ ಸ್ಪೆಷಲ್ ಏನು ಅಂತ ಹೇಳಿದ್ರೆ ದೀಪಾರಾಧನೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ಸಕ್ಕರೆ ಹಚ್ಚಿಂದ ದೀಪಾರಾಧನೆ ಮಾಡ್ತಾರೆ, ಸಕ್ಕರೆ ಗೊಂಬೆಯಿಂದ ಇಟ್ಬಿಟ್ಟು ದೀಪ ಹಚ್ತಾರೆ ಅಂತ. ಈ ಒಂದು ದೀಪಾರಾಧನೆ, ಸಕ್ಕರೆ ಹಚ್ಚಿನ ದೀಪಾರಾಧನೆ ದೇವಸ್ಥಾನದಲ್ಲೂ ಕೂಡ ಮಾಡ್ತಾರೆ. ನೀವು ಬೇಕಾದ್ರೆ ದೇವಸ್ಥಾನದಲ್ಲೂ ಮಾಡ್ಬೋದು, ಅಥವಾ ಈ ರೀತಿ ಮನೆಯಲ್ಲಿ ದೇವಿರಮ್ಮನ ಮಾಡ್ಬಿಟ್ಟು ನೀವು ಮಾಡ್ಬೋದು. ದೇವಿಗೆ ಉಡಕ್ಕಿನ ಇಡ್ಬೇಕಾಗುತ್ತೆ. ಹಾಗೆ ವಿಶೇಷವಾಗಿ ನಾವು ಊರ್ಣದ ಅಂದ್ರೆ ಹೋಳ್ಗೆಯನ್ನ ನೈವೇದ್ಯ ಆಗಿ ಕೊಡ್ಲೇಬೇಕಾಗತ್ತೆ ಇವತ್ತಿನ ದಿನ. ಕಿರು ದೀಪಾವಳಿ ಮಾಡೋರು ಅಥವಾ ಈ ಗೌರಿ ಹುಣ್ಣಿಮೆ ಮಾಡೋರು ವಿಶೇಷವಾಗಿ ನೀವು ಮಾಡೇ ಮಾಡಿರ್ತೀರ ಮನೇಲಿ ಹೋಳ್ಗೆನ. ನಿಮಗೆ ಹೋಳ್ಗೆ ಮಾಡೋಕ್ಕೆ ಸಾಧ್ಯ ಆಗದಿದ್ರೆ ಹೆಸರುಬೇಳೆ ಪಾಯಸ ಅಥವಾ ಗೋಧಿ ಪಾಯಸನ ನೀವು ಕೂಡ ನೈವೇದ್ಯ ಕೊಡ್ಬೋದು. ಈ ಒಂದು ಗೌರಿ ಹುಣ್ಣಿಮೆಗೆ ನಾವು ಈ ದೇವಿರಮ್ಮಂಗೆ ನಾವು ಬಾಳೆಹಣ್ಣಿನ ಆರತಿ ಕೂಡ ಮಾಡ್ತೀವಿ. ಈ ಬಾಳೆಹಣ್ಣಿನ ಆರತಿಗೆ ತುಂಬಾನೇ ಮಹತ್ವ ಇದೆ, ತುಂಬಾನೇ ಒಳ್ಳೇದಾಗುತ್ತೆ. ಆ್ಯಂಡ್ ಇದ್ರ ಜೊತೆ ನಾವು ಕಳಸ ಹಚ್ಚಿಟ್ಟು ಕೂಡ ಬೆಳಗ್ತೀವಿ. ಕಳಸ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಮೂರು ಅಥವಾ ಐದು ವಿಳೆದೆಲೆನ ಇಟ್ಟು ಬೆಳಗ್ತೀವಿ. ಈ ಒಂದು ಬಾಳೆಹಣ್ಣಿನ ಆರತಿ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಐಶ್ವರ್ಯ ವಾಸಿಸುತ್ತೆ. ನಕಾರಾತ್ಮಕ ಶಕ್ತಿಗಳು ದೂರ ಆಗಿ ಧನಾತ್ಮಕ ಸ್ಪಂದನೆ ಹೆಚ್ಚಾಗುತ್ತೆ. ನಮ್ಮಮ್ಮ ರೆಡಿಯಾಗಿರೋದು ನೋಡಿ ಕಮೆಂಟ್ ಮಾಡಿ ಗೈಸ್. ನಮ್ಮ ಮನೇಲಿ ಯಾವ ಹಬ್ಬ ಮಾಡ್ತಿಲ್ಲ, ಜಸ್ಟ್ ದೇವಿರಮ್ಮನ.
ಮಮ್ಮಿಗೆ ರೆಡಿಯಾಗಿರೋದು ಹೇಳ್ದಲ್ಲ, ನೀನೆಲ್ಲಿ ರೆಡಿಯಾಗಿ ಸಿಕ್ಕವಿ? ಹೌದು,
ದೇವಿರಮ್ಮನ ಗೌರಮ್ಮನ ಮಗಳು ನಾನು.
ಮಾತಾಡಲಿಲ್ಲ ನಂಗೆ ಬೆಳಗು.
ಸಕ್ಕರೆ ಆರತಿ ಮಾಡ್ಬೇಕು. Hi friends, happy Gauri Hunnime. ಸಕ್ಕರೆ ಅಚ್ಚಿನ ದೀಪ ಈ ಒಂದು ಕಾರ್ತೀಕ ಮಾಸದಲ್ಲಿ ಹಚ್ಚೋದ್ರಿಂದ ದುಃಖ, ನಕಾರಾತ್ಮಕತೆ ಕರಗುತ್ತೆ ಅಂತ ಒಂದು ನಂಬಿಕೆ ಇದೆ. ಜೀವನದಲ್ಲಿ ಸಿಹಿತನ ಮತ್ತು ಸುಖ, ಶಾಂತಿ ಹೆಚ್ಚುತ್ತೆ. ದೇವರಿಗೂ ಕೂಡ ಪ್ರಿಯವಾದ ನೈವೇದ್ಯ ಅಂತಾನೆ ಹೇಳ್ಬೋದು ಇದನ್ನ. ಅಲ್ಲಿ ಟಿ ವಿ ಉರಿತೈತಿ, ಇಲ್ಲಿ ದೇವಿರಮ್ಮ ಉರಿತಾ ಇದ್ದಾಳೆ. ದೇವಿರಮ್ಮ, ಇವರಿಬ್ಬರು ಪುಣ್ಯ ಮಾಡಿದ್ದಾರೆ ನನ್ನ ಪಡೆಗೆ. ಅವ್ರ ಮನಸ್ಸಲ್ಲಿ ಅಂದ್ಕೊಂಡ್ರು ಪರವಾಗಿಲ್ಲ.
ಬಾ ನೀನು ಬಾ ಸಿಕ್ಕವಿ ಅವಳು.
ದೇವಿರಮ್ಮನ ಪೂಜೆ ಆಯಿತು. ನಾವು ತುಂಬ ಇಷ್ಟಪಟ್ಟು ಮಾಡೋ ಹಬ್ಬಗಳಲ್ಲಿ ತುಳಸಿ ಹಬ್ಬ ಕೂಡ ಒಂದು ಅಂತಲೇ ಹೇಳ್ಬೋದು. ನಾವು ನವೆಂಬರ್ ಎರಡನೇ ತಾರೀಕು ಬೇರೆ ಊರಲ್ಲಿ ಇದ್ದಿದ್ದ ಕಾರಣ ಅವತ್ತು ಆಚರಿಸೋಕ್ಕಾಗಿರಲಿಲ್ಲ. ಸೊ ನಾವು ಇದನ್ನು ಕಾರ್ತಿಕ ಮಾಸದ ಹುಣ್ಣಿಮೆ ದಿನ, ಗೌರಿ ಹುಣ್ಣಿಮೆ ದಿನ ಕೂಡ ಆಚರಿಸ್ಬೋದು. ಆದ್ದರಿಂದ ಇವತ್ತು ಕೂಡ ತುಳಸಿ ವಿವಾಹ ನಾವು ಮಾಡ್ತಾ ಇದ್ವಿ. ದ್ವಾದಶಿ ಅಥವಾ ಉತ್ಥಾನ ದ್ವಾದಶಿ ದಿನದಂದು ಮಹಾವಿಷ್ಣು ಮತ್ತು ವೃಂದಾದೇವಿಗೆ ವಿವಾಹನ ಮಾಡಲಾಗುತ್ತೆ. ಅದೇ ದಿವಸನ ನಾವು ತುಳಸಿ ಹಬ್ಬ ಅಂತ ನಾವು ಆಚರಿಸ್ತೀವಿ. ನವೆಂಬರ್ ಎರಡನೇ ತಾರೀಕು ನೀವು ಆಚರಣೆ ಮಾಡೋಕ್ಕಾಗದೇ ಇರೋರು, ಮುಟ್ಟಾಗಿರೋ ಅಥವಾ ಸೂತ್ಕ ಏನಾದರೂ ಇರೋರು, ಮಾಡೋಕ್ಕಾಗದೇ ಇರೋರು ಈ ಕಾರ್ತಿಕ ಮಾಸದ ಯಾವುದೇ ಶುಕ್ರವಾರ ಅಥವಾ ಮಂಗಳವಾರ ಅಥವಾ ಈ ಒಂದು ಗೌರಿ ಹುಣ್ಣಿಮೆ ದಿನನೂ ನೀವು ಆಚರಣೆ ಮಾಡ್ಬೋದು. ಆದಷ್ಟು ಸಂಜೆ ಸಿಗೋ ಗೋಧೂಳಿ ಮುಹೂರ್ತದಲ್ಲಿ ನಾವು ಈ ಒಂದು ತುಳಸಿ ಪೂಜೆನ ಮಾಡೋದು ಒಳ್ಳೇದು. ಈ ಒಂದು ಹಬ್ಬ ಮಾಡೋಕ್ಕೆ ನಮಗೆ ಬೇಕಾಗಿರೋ ಮೇನ್ ವಸ್ತು ಅಂತ ಹೇಳಿದ್ರೆ ಬೆಟ್ಟದ ನೆಲ್ಲಿಕಾಯಿ ಕೊಂಬು, ಅರ್ಶಿನದ ಕೊಂಬಿನ ದಾರ, ಹಾಗೆ ಗೆಜ್ಜೆ ವಸ್ತ್ರ. ಇನ್ನು ನೈವೇದ್ಯಕ್ಕೆ ನೀವು ಹೋಳಿಗೆ ಬೇಕಾದರೂ ಮಾಡ್ಬೋದು ಅಥವಾ ಅವಲಕ್ಕಿ ಬೆಲ್ಲದ ಪ್ರಸಾದ ಕೂಡ ತುಂಬಾ ಶ್ರೇಷ್ಠ. ಪೂಜೆ ಆದ್ಮೇಲೆ ಮೂರು ಅಥವಾ ಐದು ಒಂಬತ್ತು ಜನ ಮುತ್ತೈದೆಯರನ್ನ ಕರೆದು ಉಡಿ ಕೊಡೋದು ಅಥವಾ ಕುಂಕುಮ ಕೊಡೋದನ್ನ ಮಾತ್ರ ಮರಿಬೇಡಿ. ಈ ಒಂದು ತುಳಸಿ ದೇವಿಗೆ ನೀವು ನೆಲ್ಲಿಕಾಯಿ ಆರತಿ ಕೂಡ ಮಾಡ್ಬೋದು, ಜೊತೆಗೆ ನೀವು ಬಾಳೆಹಣ್ಣಿನ ಆರತಿ ಕೂಡ ಮಾಡ್ಬೋದು. ನನಗೆ ನೆಲ್ಲಿಕಾಯಿ ಸಿಗದೆ ಇರೋ ಕಾರಣ ನಾವು ಬಾಳೆಹಣ್ಣಿನ ಆರತಿ, ಹಾಗೆ ನಾವು ಗೌರಿ ಹುಣ್ಣಿಮೆಗೆ ಏನು ಸಕ್ಕರೆ ಚಿನ್ನ ಆರತಿ ಮಾಡಿದ್ವೋ ಅದು ಕೂಡ ಬೆಳಗಿ ಜೊತೆಗೆ ಕಳಸ ಕೂಡ ಹಚ್ಚಿ ಇಡಬೇಕಾಗುತ್ತೆ. ಆ್ಯಸ್ ಯೂಶುವಲ್ ನೀವು ದೇವಿರಮ್ಮಗೆ ನಾವೇನು ಉಡಿ ಕೊಟ್ಟಿದ್ವೋ ಅದೇ ರೀತಿ ನಾವು ತುಳಸಿ ದೇವಿಗೂ ಕೂಡ ನಾವು ಉಡಿಯನ್ನು ಕೊಡಬೇಕಾಗತ್ತೆ. ನಾವು ಸಣ್ಣವರಿದ್ದಾಗ ಗೌರಿ ಹುಣ್ಣಿಮೆ ದಿನ ನಮಗೆ ಗೌರಿ ಮಕ್ಕಳು ಅಂತ ಮಾಡ್ತಾಯಿದ್ರು. ಅಂದರೆ ನಮಗೆ ಸೀರೆ ಎಲ್ಲ ಉಡ್ಸಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಸಕ್ಕರೆ ಆರತಿನ ಇಟ್ಕೊಂಡು ಹೋಗಿ ದೇವರಿಗೆ ಬೆಳಗ್ಕೊಂಡು ಬಂದ್ಬಿಟ್ಟು, ಮಾವಂದ್ರು ಇದ್ದರೆ ಮಾವರ್ಗೂ ಬೆಳಗ್ಬಿಟ್ಟು ಅವರು ನಮಗೆ ದಕ್ಷಿಣೆ ಕೊಡ್ತಾಯಿದ್ರು. ಒಳ್ಳೆ ಕಲೆಕ್ಷನ್ ಆಗ್ತಾಯಿತ್ತು. ಈ ಥರ ನಾವು ತುಳಸಿ ಹಬ್ಬನ ಆಚರಣೆ ಮಾಡ್ತೀವಿ. ನೀವು ಯಾವ ರೀತಿ ತುಳಸಿ ಪೂಜೆನ ಮಾಡಿದ್ರಿ ಅಂತಂದು ಅಥವಾ ಮಾಡಬೇಕು ಅಂದ್ಕೊಂಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ತುಳಸಿ ಪೂಜೆ ಆದಮೇಲೆ ನಾವು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮಾಡಿದ್ವಿ. ಈ ಒಂದು ಮುನ್ನೂರ ಅರವತ್ತೈದು ದೀಪಗಳನ್ನ ಯಾಕೆ ಹಚ್ಚಿಡ್ತಾರೆ ಅಂತ ಹೇಳಿದ್ರೆ, ನಾವು ಯಾವ್ದಾದ್ರು ದೇವರಿಗೆ ಹರಕೆ ಮಾಡ್ಕೊಂಡಿರ್ತೀವಿ, ಅದನ್ನ ತೀರ್ಸಿರಲ್ಲ, ಮರ್ತ್ ಬಿಟ್ಟಿರ್ತೀವಿ. ಅದೇ ತರ ಜನಕ್ಕೆ ಮಾತು ಕೊಟ್ಟು ಆ ಮಾತನ್ನ ನಾವು ಉಳ್ಸ್ಕೊಳಕ್ ಆಗಿರಲ್ಲ, ಅದನ್ನು ಕೂಡ ನಾವು ಮಾತು ತಪ್ಪಿರ್ತೀವಿ. ಹಾಗೆ ವರ್ಷವಿಡೀ ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚೋಕ್ ಆಗಿರಲ್ಲ.
ಈ ರೀತಿಯಾದ ದೋಷಗಳ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ರೆ ಕಾರ್ತಿಕ್ ಮಾಸದಲ್ಲಿ ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮಾಡಬೇಕು ಅಂತ ಹೇಳಲಾಗುತ್ತೆ. ಈ ಒಂದು ದೀಪನ ಶಿವನ ದೇವಸ್ಥಾನದಲ್ಲಿ ಅಥವಾ ಮನೆ ಮುಂದೆ ಇರುವ ತುಳಸಿ ಕಟ್ಟೆಗೆ ನಾವು ಹಚ್ಬೋದು. ಈ ಒಂದು ದೀಪನ ಹಚ್ಚೋಕೆ ನಾವು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪನ ಮಾತ್ರ ಬಳಸಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ದೀಪನ ನಾವು ಯಾವಾಗ ಹಚ್ಚಬೇಕು ಅಂತ ಅಂದ್ರೆ ಕಾರ್ತಿಕ ಮಾಸದಲ್ಲಿ ಬರೋ ಕಾರ್ತಿಕ ಸೋಮವಾರ ಅಥವಾ ಕಾರ್ತಿಕ ಹುಣ್ಣಿಮೆ ದಿನ ಹಚ್ಚೋದು ತುಂಬಾನೇ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಹಾಗೆ ಈ ದೀಪನ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಆಗಿಲ್ಲ ಅಂತ ಹೇಳಿದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ಹಚ್ಬೋದು. ಓ ಸಾರಿ,
ಇಡಿ.
ಆಕಿ ಹುಟ್ಟೋದೇ ನನ್ನಂತದ್ ನೋಡು. ಮಂತ್ರ ಹೇಳು mummy. Done with the ಪೂಜೆ.
ಯಾ.
ನಗ್ತೀಯಲ್ಲ ಮಮ್ಮಿ ವಿಡಿಯೋ.
ಬಾರವ ಸಾಕು ತಗೋದು.
ಹಾಯ್ ದೀಪಾವಳಿ the
Deepavali ಮುಗೀತು.
ಪಟಾಕಿಯನ್ನು ಹಚ್ತಾ ಇದ್ದಾರೆ. ಬಂತ್ ನೋಡು, ಬಂದ್ ಸಾಕ್ ಬಾ ಮೇಲೆತ್ತೆ.
ಹಿಂಗ
ಹಾ
ಇಷ್ಟೇನಾ?
ಅಷ್ಟೇ, ಕಲರ್ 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 ಬರುತ್ತದು.
ಹಾ, ಸಿಡಿತೈತದು.
ಸೇಮ್ ಅದು ಅಷ್ಟೇ, ಕಲರ್ ಚೇಂಜ್ ಆಗತ್ತೆ. ಇರು, ಉಳ್- ದೂ- ದೂರ ಹಿಡ್ಕೊ. ಹಿಂಗ್ ಮೇಲೆತ್ತೆ ಉಚ್ಚಿ, ಹಿಂಗ್ ನೋಡಿಲ್ಲ, ಹಿಂಗೆ.
ಅಲ್ಲ, ಹಿಂಗ್ ಬೀಳ್ತಾ ಇದಾವ ಕಿಡಿ. ಹ್ಮ್ ಹಾ.
ಈಗ ರೆಡ್ ಬರುತ್ ನೋಡು.
ಓ,
ಆಯ್ತಲ್ಲ.
ಹ್ಮ್.
ಎರಡನೇ ಪಟಾಕಿಯನ್ನು ಹಚ್ಚಲು ಹೊರಟಿದ್ದಾರೆ ಮೈತ್ರಾ ಕರೆಕದವರು. ನಾನು ಕಮೆಂಟ್ರಿ ಕೊಡ್ತೀನಿ ಮಾತ್ರ ನಿಂಗೋಸ್ಕರ. ಅಲ್ಲಿ ಹತ್ತಲಿಲ್ಲ ಈ ಸುಸುರುಬತ್ತಿ, ಇಲ್ಲಿ ಹಚ್ಚಿಕೊಳ್ಳುತ್ತಿದ್ದಾರೆ. ಈ ರಾಜಮಾತೆಯವರು ಏನು ಮಾಡಿ ಬಂದ್ರಿ?
ಸ್ಟಿಕ್ಕರ್ ಉದುರ್ತದೆ.
ಸ್ಟಿಕ್ಕರ್ ಉದ್ರಿತು, ಹಚ್ಕೊಂಡು ಬಂದರು.
ಹಚ್ಕೊಂಡು ಬಂದೆ.
ಇವ್ರ ಕಣ್ಣು ನೋಡಿ ಹತ್ತಿದ್ದ. ಈಗ ಎರಡನೇ ಒಂದು ಪಟಾಕಿಯನ್ನು, ಫ್ಲವರ್ ಪಾಟನ್ನು ಹಚ್ಚಲಿದ್ದಾರೆ ಮೈತ್ರಾ ಕರೆಕದವರು.
ನಿಂಗ್ ಬೇಕಾ ಮಮ್ಮಿ? ಹತ್ತಿತ್ತು.
ಫ್ಲವರ್ ಪಾಟ್ ಹತ್ತಿತು. ಒಂದು ಫ್ಲವರ್ ಪಾಟ್ ಅನ್ನು ಹಚ್ಚಲು ಹೊರಟಿದ್ದಾರೆ.
ನೋಡು, ಹೌದು, ಇದು ಪುಟ ಪುಟ ತೆಗಿತಾಳ.
ಬರ್ರಿ. ನೀನ್ ನೀನ್ ತೆಗಿಲ್ಲ.
ಏ ಬೇಡವ, ಸಾಕು, ಕಾಲು ದೇವ್ ಹಿಡಿತೈತಿ. ನಾನು ಹೋಗ್ಲೆ ಹೋಳಿಗೆ ಮಾಡ್ಲೆ.
ಪಿಂಕ್ ಪಿಂಕಾ ಇದು?
ರೆಡ್
ಇದಾದ್ಮೇಲೆ ರೆಡ್ ಬರೋದು.
ಆಯ್ತಾಗ್ಲೇ ಗ್ರೀನ್ ರೆಡ್ ಮುಗೀತಿದ್ ಲಾಸ್ಟ್.
ಇನ್ನು ಕೆಳಗೈತಿ.
ಇಲ್ವೇ, ಫುಲ್ ರೆಡ್ ಅನ್ಸುತ್ತಿದೆ.
ಇದು ಗ್ರೀನ್.
ಗ್ರೀನ್ ಆಗ್ಲೇ ಬಂತೆ.
ಏನೇನೋ ತರ ತರ ಬಂದ್ಬಿಟ್ಟವಲ್ಲ ಈಗ.
ಹ್ಮ್ ಡನ್ ಅಂಡ್ ಡಸ್ಟೆಡ್.
ಮಾಡಿ
ನಾನು
ಬೇಕಂದಿ ಯಾಕೆ ಹೇಳಿ ನೋಡು.
ಅದು ಸಣ್ಣ ಮ- ನಾನು ಗೌರಿ ಮಗಳು, ನೀನು ಗೌರಿ ಅಜ್ಜಿ.
ನಿನಗೆ ಅದು
Thank you mummy. ಖಾಲಿ
ಖಾಲಿ ಬಿಡ್ಬೇಕು ಮಮ್ಮಿ.
ಹಾಕೊಂಡು
ನಾನು ಟ್ವಿನ್ಸ್ ಕೊಡು.
ಏನು ಬಂದಿತ್ತು ಬೇಸ್.
ಬಾ ಮಮ್ಮಿ, ನಾನು ಮಕ್ಕಟ್ಟದ ಮನಿ.
ಈಗ ಹೋಳಿಗೆ ಮಾಡಿ ನೀನು ತಿನ್ಕ.
ನನಗೆ ಒಂದೇ ಸಾಕು.
ಇಟ್ಕೊಳ್ಳಿ.
ಇದು ಏನದು?
ಮಮ್ಮಿ ಈಗ ಅಡುಗೆಗೆ ಹೋಳಿಗೆ ಮಾಡ್ತಾ ಇದ್ದಾರೆ. ಸುಸ್ತಾಗಿಲ್ಲ ಮಮ್ಮಿ?
ಕಾಲು ಯಾಕತ್ತವ.
ಮತ್ತೆ ಯಾಕೆ ಹೋಳಿಗೆ ಮಾಡ್ತಿದ್ಯಾ?
ನನ್ನ ಮಗಳು ಬಂದತ್ತ.
ನನಗೋಸ್ಕರ ಅಲ್ಲ?
ಏಯ್, ದೊಡ್ಡ ಮಗಳು.
ನಾನು ಇರ್ಲ ಬೇಡ ಹೇಳ್ಬಿಡು ಮಮ್ಮಿ.
ಏ, ನೀನು ತಿಂತೀಯಮ್ಮ ದಿನ.
ಆಯ್ತು ಬಿಡು ಮಮ್ಮಿ. ಈಗ ಹೋಳಿಗೆ ಹೋಳಿಗೆ ಸಾರು ನನ್ನ ಅಕ್ಕಂಗೆ ಇಷ್ಟ ಅಂತ ಮಾಡಿದ್ದಾರೆ. ಅನ್ನ ನನಗೆ ಇಷ್ಟ. ಆ್ಯಂಡ್ ಇದು ಕೋಸಂಬರಿ.
ಬೇಡ ತುರಿದ ಹೋಳಿಗೆ ಕಾಲು ಬಾರ್ನ.
ಆ್ಯಂಡ್ ಈಗ ಬಿಸಿ ಬಿಸಿ ಹೋಳಿಗೆ ತಿನ್ಬೇಕು. ಓಕೆ ಮಾಮಿ, ಬಂದೆ. ಕೊಬ್ಬರಿ ತುರಿಬೇಕು ನಾನೀಗ. ಅಮ್ಮ ಹೋಳಿಗೆ ಮಾಡ್ತಾ ಇದ್ದಾರೆ, ಕೊಬ್ಬರಿ ತುರಿದು ಕೋಸಂಬರಿ ಕಲಿಸ್ಬೇಕು. ಬ್ಯಾಚಿಂಗ್. ನಾನು ಬರೋ ಮುಂಚೆ ಹಾಕೊಂಡಾಗಲೇ ಇಬ್ಬರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ,
ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಮಾಡಿ bell bell icon click ಮಾಡೋದನ್ನ ಮರಿಬೇಡಿ.
next ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye bye.
Bye bye.
Take care.